ನೀವೇನು ಹಾಕಿರ್ಲಿಲ್ವೋ ನನ್ಗೇನ್ ಏನ್ ಗೊತ್ತಾಗ್ಬಿಡುತ್ತೆ ಅನ್ಕೊಂಡ್ರು ಅದು ಗೊತ್ತಾಗೋಯ್ತು ಈಗ ಯಾಕೆಂದ್ರೆ ಪೊಲೀಸ್ನವ್ರು ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಬರ್ಕೋತಾರೆ ಅಂತ ನಾನೆಲ್ಲ ಸಿ ಆರ್ ಪಿ ಸಿ ಬರ್ದಿದ್ ಬ್ರಿಟಿಷ್ ಅವರೇ ಹೇಳ್ಬಿಟ್ಟಿದಾರಲ್ಲ ನಾ ಹುಟ್ಟಕ್ಕೆ ಮುಂಚೆ ನೀವು ಊಟಕ್ಕೆ ಮುಂಚೆ ಅಂಡ್ ಯು ಸಿ ಫರ್ದರ್ ಇವತ್ತು ಮಾಡೋದಲ್ಲ ಇವಾಗ ವಜಾ ಮಾಡಿರ್ತೀನಿ ನಿಧಾನಕ್ಕೆ ಇನ್ನೊಂದು ಕೊಡಿ ಕುಡಿಯಲಿ ಡೋಂಟ್ ಸೇ ಆಲ್ ದೋಸ್ ಥಿಂಗ್ಸ್ ಹಾಫ್ ಅನ್ ಅವರ್ ನಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ ಫೈಲ್ ನೈಲ್ ಸಿ ದಟ್ ದಿಮೆಂಟ್ಸ್ ಇಂಗ್ ದಿ ಕೇಸ್ಟ್ ಜಾಯಿನ್ ದಿ ಇಶ್ಯೂ ಯು ವಾಂಟ್ ಟು ಜಾಯಿನ್ ದಿನ್ ಇಶ್ಯೂ ಇಲ್ ಗೆಟ್ ದಿ ರೆಫರೆನ್ಸ್ ನಂಬರ್ ಇವತ್ತಿಂದು ಬೈಲ್ ಆರ್ಡರ್ ಕೂಡ ಇವತ್ತೆ ಸೈನ್ ಮಾಡ್ತಾ ಇದ್ ಅಲೋ ಆಗಿದ್ದನ್ನ ಫೈಲ್ ಬಂದಿಲ್ಲ ಅದ್ ಬಂದಿಲ್ಲ ಇದ್ ಬಂದಿಲ್ಲ ಅಂತ ಇವೆಲ್ಲ ಕತೆ ನಿಲ್ಲಿಸ್ಬಿಡ್ಬೇಕು ವಿಲ್ ಗೆಟ್ ದಿ ಮೂಮೆಂಟ್ ರಿಜಿಸ್ಟರ್ ನೋ ಮಿಸ್ಟರ್ ವಿಲ್ ಗೆಟ್ ದಿ ಮೂಮೆಂಟ್ ರಿಜಿಸ್ಟರ್ ಅಂಡ್ ಇಫ್ ಯು ಆರ್ ರಾಂಗ್ ಐ ಡಿಸ್ಮಿಸ್ ದಿ ಕೇಸ್ ವಿತ್ ಕಾಸ್ಟ್ ಅವರ್ ಆಫೀಸ್ ಪೀಪಲ್ ಆರ್ ಐ ಟೇಕ್ ಯು ವಾಂಟ್ ಡೋಂಟ್ ಸೇ ಆಲ್ ದೋಸ್ ಇನ್ ಕರೆಕ್ಟ್ ಥಿಂಗ್ಸ್ ಐ ನೋ ದಿ ಡಿಫಿಕಲ್ಟೀಸ್ ಮಧ್ಯಾಹ್ನ ಊಟ ಕೂತ್ಕೊಳ್ಳಕ್ ಮುಂಚೆ ಸೈನ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ ಇವತ್ತು ಬೆಳಗ್ಗೆ ಆಗಿದ್ದನ್ನು ಮಧ್ಯಾಹ್ನ ಆಗಿದ್ದನ್ನ ಸಾಯಂಕಾಲ ಎಕ್ಸ್ಟ್ರಾ ಹೊತ್ತು ಕೂತ್ಕೊಂಡಿದ್ದು ಸೈನ್ ಮಾಡಿ ಕಳ್ಸಿಕೊಡ್ತಾ ಇದ್ದೀನಿ ಇವತ್ ಬೆಳಗ್ಗೆ ಬರಕ್ ಮುಂಚೆ ಬೇಲ ಆರ್ಡರ್ ಸ್ಯಾಂಕ್ಷನ್ ಸೈನ್ ಮಾಡಿ ಬಂದೀನಿ ಕರೆಕ್ಷನ್ ಮಾಡಿ ಕೊಟ್ಟಿದ್ದನ್ನ ಇವತ್ ಮಾಡೋದು ಬೇರೆ ಪ್ರಶ್ನೆ ನಮ್ಮ ಆಫೀಸ್ನವ್ರ ಮೇಲೆ ದೂರಬೇಡಿ ಇದಿರ್ಬೋದು ಹಳೆ ಕಾಲ ನಾಕ್ ನಾಲ್ಕ್ ಸತ್ಯ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದೀನಿ ವೈ ಗ್ರಾಂಟ್ ಅಲ್ಲಿ ಇಂಪೋಸ್ ದಿ ಕಾಸ್ಟ್ ನಿಮ್ಗೆಲ್ಲ ಇಷ್ಟ ಬಂದಂಗೆ ಹೋಗ್ಬಿಡೋದು ಯಾವತ್ತ ಬರೋದು ಬಂದಾಗ ನೋಡೋದು ಆಮೇಲಿಂದ ಅಲ್ಲಿ ಬಂದಿರಲಿಲ್ಲ ಫೈಲ್ ಅಂತ ಸುಳ್ಳು ಹೇಳೋದು ಐ ಗೆಟ್ ದಿ ಮೂಮೆಂಟ್ ರಿಜಿಸ್ಟರ್ ಇನ್ ದಿಸ್ ಕೇಸ್ ನಾನು ರಶೀದಿಕ್ಕೆ ಮಾಡ್ಬೇಕು ಅಂತಿದ್ದೆ ಸುಮ್ನೆ ಐ ಡೋಂಟ್ ವಾಂಟ್ ಟು ಜಾಯಿನ್ ದಿ ಇಶ್ಯೂ ಅಂತ ಅಷ್ಟೇ ಅದಷ್ಟೇ ಇವಾಗ ಮಾಡೋದ್ ಸೆಕೆಂಡ್ರಿ ಮತ್ತೆ ಅದೇಳಿ ಇಲ್ಲಿರೋದು ಎಷ್ಟೆಷ್ಟಿದೆ ನೋಡಿ ಸ್ಟೇಟ್ ಅನ್ನ ವರ್ಲ್ಡ್ ಸರಿಯಾಗಿ ಬರ್ದಿಲ್ಲ ಅಂತ ರ್ಯಾಂಕ್ ಆಫ್ ದಿ ಪಾರ್ಟೀಸ್ ಬರ್ದಿಲ್ಲ ಅಂತ ಇದೆಲ್ಲ ನಾವ್ ಹೇಳ್ಬೇಕಾ ಅಲ್ಲಲ್ಲ ವಕೀಲ್ರಿ ಇವೆಲ್ಲ ಹೇಳ್ಬೇಕಾ ಇವಾಗ ಮಾಡಕ್ಕಾಗಲ್ಲ ಹತ್ತು ಅಬ್ಜೆಕ್ಷನ್ ಇದೆ ಕೊಡೋದಿಲ್ಲ ಎರಡು ನಾಲ್ಕು ನಾಲ್ಕು ಸತಿ ಕೊಟ್ಟಾಗಿದೆ ಅದೇ ಕಾರಣಕ್ಕೋಸ್ಕರ ಆನ್ ತ್ರೀ ಐ ಹವ್ ಅರ್ಜೆಂಟ್ ಥ್ರೀ ಐ ಹವ್ ಅರ್ಜೆಂಟ್ ಅರ್ಜೆಂಟ್ ಇಂದ ಇಪ್ಪತ್ತೆಂಟನವರೆಗೂ ಫೈಲೇ ಬಂದಿಲ್ವಾ ಚೇಂಬರ್ ಗೆ ಇದು ಆಫೀಸ್ಗೆ ಆಲ್ ದೀಸ್ ಥಿಂಗ್ಸ್ ಆರ್ ಪರ್ಸೆಲ್ ಸಬ್ಮಿಷನ್ಸ್ ಇಷ್ಟ ಇಲ್ಲ ಅಂದ್ರೆ ಬಿಡಿ ಆರ್ ವಾರ ಮುಂದಕ್ಕೆ ಹಾಕ್ತೀನಿ ಪೋಸ್ಟ್ ಆಫ್ಟರ್ ವೆಕೇಶನ್ ಅಂತ ಜೈಲಲ್ಲಿ ಇದ್ದಾನೆ ನಿಮ್ಮ ಕಕ್ಷಿಗಾರ ಆಫೀಸ್ ಅಬ್ಜೆಕ್ಷನ್ ಅಲ್ಲೇ ಒಂದಷ್ಟು ದಿನ ತರೋಣ ವೆಕೇಶನ್ ಅಲ್ಲಿ ಯಾವ್ದಾದ್ರು ಬೆಂಚ್ ಸಿಕ್ಕರೆ ಅಲ್ಮೂ ಮಾಡೋಣ ನಾ ಅಜೆಂಡ್ ಮಾಡುವಾಗ ಬರೀತೀನಿ ಪೋಸ್ಟ್ ಆಫ್ಟರ್ ವೆಕೇಶನ್ ಸಫಿಶಿಯಂಟ್ ಟೈಮ್ ಬಿನ್ ಸ್ಪೆಂಟ್ ಓನ್ಲಿ ಇನ್ ದಿ ಆಫೀಸ್ ಅಬ್ಜೆಕ್ಷನ್ಸ್ ಅಂತ ಅಲ್ಲಿ ಹೋಗಿ ಬೈಕೋತಿರ ಅಷ್ಟೆ ತಾನೆ ಅಷ್ಟೇ ಟೂ ಡೇಸ್ ಟೈಮ್ ಈಸ್ ಗ್ರಾಂಟೆಡ್ ಟು ಟ್ ನೀಡ್ಫುಲ್ ಫೈನಲಿ ರಿಯಲ್ ಇಸ್ ದಿಸ್ ಮ್ಯಾಟರ್ ಆನ್ ಫೋರ್ ಬೇಡ ರೀ ಅಲ್ಲಿ ಜೈಲಲ್ಲಿ ರೀ ಸಂತೋಷವಾಗಿ ಇರ್ತೀರಾ ಹೊರಗಡೆ ಬಂದ್ರೆ ಒಡೆದ್ ಬಿಡ್ತಾರೆ ಅಂದ್ರೆ ಇಲ್ಲ ಸರ್ ನಾವು ಐ ವಾಂಟ್ ಟು ಎಂಜಾಯ್ ದಿ ಇಂಡಿನ್ಸ್ ನೋಡಿಸಿ ಎರಡ್ ಸಾವಿರದ ಹದಿನೈದು ಹದಿನಾರು ಇರಬೇಕು ಸಿಕ್ಸ್ಟೀನ್ ಇವಾಗಲೇನೆ ಹಾಕೊಂಡು ಮೆರವಣಿಗೆ ಮಾಡ್ತಾರಲ್ಲ ಹಾರ ಆಪಲ್ ಹಾರ ಹಂಗೆ ಅವನು ಮೆರವಣಿಗೆ ಮಾಡ್ಕೊಂಡು ಎಲ್ಲಿಂದ

ನೋ ಬಡಿ ಇವೆಂಟ್ ಇಸ್ ರೆಸ್ಟ್ ಲಾಯರ್ ಓಡಾಡ್ಕೋತ ಬಂದ್ರು ಇನ್ನೇನಪ್ಪ ಬಂದ್ರು ಇವ್ರು ಅಂತ ನೋಡಿದೆ ನಾನು ಸಾರ್ ನೀವ್ ಹೇಳಿದ್ದೇ ಕರೆಕ್ಟ್ ಆಗೋಯ್ತು ಸಾರ್ ಇವತ್ತು ಹೊಡೆದ್ಬಿಟ್ರೆ ನಮ್ಮ ಟೋಲ್ಡ್ ಇನ್ ಯುವರ್ ಕ್ಲೈಂಟ್ ಈಸ್ ಸೇಫ್ ಇನ್ ಜುಡಿಶಿಯಲ್ ಕಸ್ಟಡಿಮ್ ನಾಟ್ ಕಮ್ಔಟ್ ಅನ್ ಸಮ್ಸ್ ಆಗತ್ತೆ ಇವನ್ಗೂ ಪಾಪ ಗ್ರಾಚಾರ ಸುಮ್ನೆ ಜೈಲಲ್ಲಿ ಇದ್ದಿದ್ರೆ ಬದ್ಕೌನು ಅಪ್ಪು ರವಿವರ್ಮ ಅಲಿಯಾಸ್ ಅಪ್ಪು ಓ ನೋ ಯೂ સી let us i witnesses be examined you can renew it later ಬರ್ಕೊಳ್ಳಿ ಹಾರ್ಡ್ ಇಂತವರಿಗೆಲ್ಲ ಯಾರು ಸಪೋರ್ಟ್ ಮಾಡೋದಿಲ್ಲ ನೀ ನೋಡಣ ಗ್ರೂಪ್ ಕ್ಲಾಶ್ ಎಲ್ಲಾ ಗ್ರೂಪ್ ಕ್ಲಾಶ್ 30000 ಗೋಲ್ಡ್ ಬ್ಯಾಂಗಲ್ಸ್ ಏನು ಕೆಲಸ ಮಾಡ್ತಿರ್ತావೋ ಮತ್ತೆ ಹೆಂಗೆ ಇದಕ್ಕೆ ಎಕ್ಸ್ಪ್ಲನೇಷನ್ ಏನ್ ಮಾಡಿದ್ರು ಏವನ್ನೋರ್ ಮೋಟಿವ್ ಮೋಟಿವ್ ಅಲ್ಲ ಏವನ್ನೋರ್ ಮೋಟಿವೇಟ್ ಮಾಡಿ ಅಂತ ಅಲ್ಕ ಕೆಲ್ಸಕ್ಕೆ ಮೋಟಿವೇಶನ್ ಅಂತ ಕರೆಯಲ್ಲ ಇನ್ಸ್ಟಿಗೇಷನ್ ಅಂತಾರೆ ವಕೀಲರೇ ಮೋಟಿವೇಶನ್ ಅಂತಂದ್ರೆ ಒಳ್ಳೆ ಕೆಲ್ಸ ಮಾಡಕ್ಕೆ ಹುರಿದುಮ್ಸೋದು ಅಂತ ಕುಕೃತ್ಯ ಮಾಡಕ್ಕಾದ್ರೆ ಪ್ರಚೋದಿಸೋದು ಗೊತ್ತಾಯ್ತಲ್ಲ ಯಾರನ್ನ ತಲೆ ಒಡಿ ಇನ್ಯಾರ್ದು ಕದಿ ಇದಕ್ಕೆಲ್ಲಾನುನು ಆಗಲ್ಲ ಹುಡುಗರು ಓದೋದಿಲ್ಲಪ್ಪ ಚಾಕ್ಲೇಟ್ ಕೊಡ್ತೀನಿ ಸೈಕಲ್ ಕೊಡಿಸ್ತೀನಿ ಅಂತ ಹೇಳಿ ಮಾಡೋದಕ್ಕೆ ಮೋಟಿವೇಟ್ ಪಕ್ಕದ ಮನೆಗೆ ಹೋಗಿ ಕತ್ಕೊಂಬರ ಅನ್ನೋದು ಇನ್ಸ್ಟಿಗೇಷನ್ ಮತ್ ಮೋಟಿವೇಟ್ ಎಲ್ಲ ಆಯ್ತು ಎಷ್ಟ್ ವಯಸ್ಸು ನಿಮ್ಗೆ ಎಷ್ಟು ವಯಸ್ಸು ನಿಮ್ ಕ್ಲೈಂಟ್ಗೆ ಇಪ್ಪತ್ತೊಂಬತ್ತು ವರ್ಷ ಏನೋ ಕೆಲಸ ಸಿಗ್ದಲ್ನೇ ಸೆಕ್ಯೂರಿಟಿ ಗಾರ್ಡ್ ಮೂವತ್ತು ವರ್ಷ ಇರ್ಲಿ ಬಿಡಿ ಏನೋ ಕೆಲಸ ಸಿಗ್ದಲ್ನೇ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಸಿಕ್ಕಿದೆ ಸೆಕ್ಯೂರಿಟಿ ಅಂದ್ರೆ ಹೆಂಗಿರ್ಬೇಕು ಪ್ರಾಮಾಣಿಕವಾಗಿರ್ಬೇಕು ನೋಡಿದ್ರೆ ಇವನೇ ಕದ್ಬಿಡಿದಾನೆ ಬೆಲಿಯ ದ್ವಲಮೈ ಇದ್ರೆ ಅಂತ ಗಾದೆ ಏನ್ ಮಾಡ್ಬೇಕು ಹ ಇವನು ನೇಪಾಳ ತಿನ್ನ ಗತಿ ಇಲ್ಲ ಅಂತ ಹೇಳಿ ಗೋರ್ಖಾ ಕೆಲಸ ಮಾಡಕ್ ಬಂದು ಕದೀತೀರಾ ನಥಿಂಗ್ ಡೂಯಿಂಗ್ ಕೊಟ್ರೆ ವಾಪಸ್ ಬರೋದಿಲ್ಲ ಅವ್ನು ರಾಯಲ್ ಮುಗಿಲಿ ಬಿಡಿ ನೋ ಸಾರಿ ದಿಸ್ ಪೆಲರ್ಸ್ ಕಮ್ ಆಲ್ ವೇ ಫ್ರಮ್ ನೇಪಾಳ ಓನ್ಲಿ ಫಾರ್ ದಿ ಪರ್ಪಸ್ ಆಫ್ ಸೆಕ್ಯೂರಿಟಿ ವರ್ಕ್ ಪಾಪ ಅಂತ ಗೋರ್ಖನ್ ಕೆಲಸಕ್ಕೆ ಇಟ್ಕೊಂಡ್ರೆ ಮನೆ ಹೊಡಿತೀರಿ ಬರ್ಕೊಳ್ಳಿ ನೀವೇನ್ ಹಾಕಿರ್ಲಿಲ್ವೋ ನನ್ಗೇನ್ ಗೊತ್ತಾಗ್ಬಿಡುತ್ತೆ ಅನ್ಕೊಂಡ್ರೋ ಅದು ಗೊತ್ತಾಗೋಯ್ತಿ ಈಗ ಬರುತ್ತೀವಲ್ಲ ಗೊತ್ತಾಯ್ತಲ್ಲ ಯಾಕೆ ಗೊತ್ತಾ ನಾನೇನು ಪ್ರಶ್ನೆ ಕೇಳ್ತೀನಿ ನಿಮಗ್ ಗೊತ್ತಿರುತ್ತೆ ಅದನ್ನ ಎಷ್ಟು ಸಾಹೇಬ್ರಿಂದ ಮುಚ್ಚಿಡೋಣ ಕೇಳ್ತೀನಿ ನಿಮ್ಗೆ ಅದೇ ಖುಷಿ ಆಗುತ್ತೆ ಒಳಗಡೆ ಅನ್ಸುತ್ತೆ ಇದೊಂದಕ್ಕೆ ಅಂತ ಅದೇ ಕೇಳಿದ್ರಲ್ಲ ಅಂತ ಅನ್ಸುತ್ತೆ ಖುಷಿ ದಟ್ ಮೀನ್ಸ್ ಟು ಸೆ ಅಂಡರ್ಸ್ಟುಡ್ ಮೀ ಐವ್ಸ್ಟುಡ್ ಯುವರ್ ಲೈನ್ ಆಫ್ ಆಫ್ ಇಟ್ ನಾನೊಬ್ನೇ ಅಂತನೇ ಅಲ್ಲ ನನ್ಗೆ ಹೆಂಗ್ ಅನ್ಸುತ್ತಿದ್ದಕ್ಕೆ ಅಂದ್ರೆ ಒಬ್ಬ ವ್ಯಕ್ತಿ ಈ ಪ್ರಕರಣಕ್ಕೆ ಸಂಬಂಧ ಇಲ್ದಲ್ನೆ ಹೊರಗಡೆ ನಿಂತು ನೋಡಿದಾಗ ಗೊತ್ತಾಯ್ತಲ್ಲ ಹೊರಗಡೆ ನಿಂತು ನೋಡಿದಾಗ ಏನೇನ್ ಪ್ರಶ್ನೆ ಕೇಳ್ಬೋದು ಆ ಪ್ರಶ್ನೆ ಕೇಳಿದೀನಿ ಕೇಳಿದ್ದೀನಷ್ಟೇ ಐ ಆಮ್ ನಾಟ್ ಕನೆಕ್ಟೆಡ್ ವಿತ್ ದಿಸ್ ಕೇಸ್ ಇನ್ ಎನಿ ಮ್ಯಾನರ್ ಎಕ್ಸೆಪ್ಟ್ ದಟ್ ಇಟ್ ಆಸ್ ಕಮ್ ಟು ಮೈ ಕೋರ್ಟ್ ಫಾರ್ ಕನ್ಸಿಡರಿಂಗ್ ದಿ ಬೆಲ್ ರಿಕ್ವೆಸ್ಟ್ ಅಷ್ಟು ಇಂಜುರಿ ಆಗ್ಬೇಕಾದ್ರೆ ಆಕ್ಸಿಪಿಟಲ್ ರೀಜನ್ ನಲ್ಲಿ ಆಗೋಗಿದೆ ಬ್ರೈನ್ ಟೋರ್ನ್ ಇನ್ ಟು ಪೀಸಸ್ ತಲೆ ಒಡೆದಾದ್ಮೇಲೆ ಆ ಲಾಂಗ್ ಇಂದ ಚೆಚ್ಚಿಬಿಟ್ಟಿದ್ದಾರೆ ಅವರು ಗಡಿದಿ ಇದು ಗೊತ್ತಾಯ್ತಲ್ಲ ಸುತ್ತಿಗೆಯಿಂದ ತಲೆಗೆ ಹೊಡೆದಿದ್ದನ್ನು ಲಾಂಗ್ ಕೈಗೆ ಒಡೆದನ್ನು ಗಾಬರಿ ಅಲ್ಲಿ ತೋಟದ ಕಡೆ ಓಡಿ ಹೋದನು ಕಾರು ಚೋಳಂಬಳ್ಳಿ ಕಡೆ ಹೊರಟು ಹೋಯ್ತು ತಕ್ಷಣ ನನ್ನ ಲಿಂಗರಾಜ್ಗೆ ಯಾಕೆ ಅಂದ್ರೆ ದಿಸ್ ಸೆಲೋ ಹ್ಯಾಡ್ ದಿ ಮಡ್ರ ಇವನು ಆ ಇ ಈ ವಾಸ್ ಏನ್ ಅಕ್ಯೂಸ್ ಇಂದಿ ಮಡ್ರೆ ಎಲ್ ಅಂಡಿ ಎ ಡೇ ಅರ್ಲಿಯರ್ಟೆಂಡ್ ಎಡ್ ದಿ ಕೋರ್ಟ್ ಈ ಪ್ರವೇಶಕ್ಕೆ ಹೋಗೋ ನೆನೆ ಕೋರ್ಟ್ ಕೇಸ್ ಇತ್ತು ಅದ ಅಟೆಂಡ್ ಮಾಡಿಕೊಂಡು ಆಮೇಲಿಂದ ಅವನು ಗೃಹ ಪ್ರವೇಶಕ್ಕೆ ಹೋಗಿ ವಾಪಸ್ ಬಂದಿದ್ದಾನೆ ವಾಪಸ್ ಬಂದು ಟ್ರೈನಲ್ಲಿ ಇಳಿದಿದ್ದಾರೆ ಇಳ್ದಾದ್ಮೇಲೆ ಈ ಕಂಪ್ಲೇನೆಂಟ್ ಮತ್ತಿ ಇವನು ಆ ಮೋಟರ್ ಬೈಕಲ್ ಹೋಗಿದ್ದಾರೆ ಇನ್ ಮಿಕ್ಕಿದ ಮೂರ್ ಜನ ಇನ್ನೊಂದ್ ಮೋಟರ್ ಬೈಕಲ್ ಒಟ್ಟೋಗಿದ್ದಾರೆ ಇಸ್ ದಿ ಕಂಪ್ಲೇನೆಂಟ್ ಮೋಟರ್ ಬೈಕಲ್ಲಿ ಅವನ ಅಣ್ಣ ಮತ್ತೆ ಇನ್ನೊಬ್ಬ ಒಟ್ಟೋಗಿದ್ದಾರೆ ಇವರು ಇಲ್ಲಿ ಬರುವಾಗ ಅವ್ರು ಫಾಲೋ ಮಾಡಿದ್ದಾರೆ ದಿ ಕಂಪ್ಲೇನೆಂಟ್ ಪಾರ್ಟಿ ಇನ್ ದಟ್ ಕೇಸ್ ಫಾಲೋಡ್ ದೀಸ್ ಪೀಪಲ್ ಅದೆಲ್ಲ ಏನ್ ಬೇಕಾದ್ರು ಮಾಡ್ಕೊಳ್ಳಿ ನೋಡೋಣ ಎಸ್ ಅದೆಲ್ಲ ಆಯ್ತಲ್ಲ ಬಿಡಿಪಿ ಆರ್ ನಾಟ್ ಹಿಯರ್ ಟು ಮೇಕ್ ಎನಿ ಫರ್ದರ್ ಕಾಮೆಂಟ್ಸ್ ಅಂತ ಅವನು ಅವೆಲ್ಲ ಅಲ್ಲಿ ಇವಾಗ ನಾವ್ ಅದ್ನ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಸಿ ಪಾಯಿಂಟ್ ಈಸ್ ಅವನು ಮೂರ್ ಜನನ ಇವ್ರ ಮೇಲೆ ಹೇಳ್ತಾನೋ ಇನ್ನ ಆರ್ ಜನದ ಮೇಲೆ ಹೇಳ್ತಾನೋ ಕೆಲವ್ರಿಗೆ ಹಾಸ್ಟೈಲ್ ಆಗ್ತಾನೋ ಕೆಲವ್ರಗ್ ಮಾತ್ರ ಹೇಳ್ತಾನೋ ಪೂರ್ತಿ ಎಲ್ಲರ ಮೇಲೂ ಹಾಸ್ಟೈಲ್ ಆಗ್ತಾನೋ ಅಥವಾ ಪೂರ್ತಿ ಎಲ್ರ ಮೇಲೂ ಹೇಳ್ತಾನೋ ಸಾಲ್ ಲೆಫ್ಟ್ ಟು ದಿ ಟ್ರಯಲ್ ಕೋರ್ಟ್ ನಾಟ್ ಫಾರ್ ಮೀ फर्दर स्टेटमेंट नहीं हेल्ती अंत वन सिक्टी टू ओदी अंत वन अदर अद्वन स्वल पक की वन सिक्टी टू ओदी एनी फर्दर स्टेटमेंट कुड ओनली बी अंडर सेक्शन वन सिक्टी वन इज इट नाट कंप्लेंट वन फिफ्टी फोर इट कैन बी रेड इन टू एज ए कराबरेशन दर्ज नो वरी इट्स ए सब्सटैंशियल पीस विच कैन बी मार्क् रईट सो फर फर्दर स्टेटमेंट इज कंसर्ड इट कुड बी ओनली अंडर वन सिक्टी वन ಆಫ್ ಸಿಆರ್ಪಿ ಸಿ ವ್ಯಾಲ್ಯೂ ಆಫ್ ಸಿಕ್ಸ್ಟಿ ಒಂದೇ ನಿಧಾನಕ್ಕೆ ಹೋಗೋಣ ಸ್ಟೇಟ್ಮೆಂಟ್ ಟು ದಿ ಪೊಲೀಸ್ ನಾಟ್ ಬಿ ಅದರ ಅರ್ಥ ಏನು ಅಂದ್ರೆ ಪೊಲೀಸ್ನವ್ರ ಮುಂದೆ ಹೇಳಿದ್ದು ಯಾವುದು ಕೂಡ ನನ್ನನ್ನ ಬದ್ಧಪಡಿಸಿಕೊಳ್ಳೋದಲ್ಲ ಯಾಕೆಂದ್ರೆ ಪೊಲೀಸ್ನವರು ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಬರ್ಕೋತಾರೆ ಅವ್ರ ಮುಂದೆ ಹೇಳಿದ್ದು ಯಾವ್ದು ಲೆಕ್ಕಕ್ಕಿಲ್ಲ ಅಂತ ನಾನಲ್ಲ ಸಿ ಆರ್ ಪಿ ಸಿ ಬರ್ದಿದ್ ಬ್ರಿಟಿಷ್ ಅವರೇ ಹೇಳ್ಬಿಟ್ಟಿದಾರಲ್ಲ ನಾ ಹುಟ್ಟಕ್ ಮುಂಚೆ ನೀವು ಹುಟ್ಟಕ್ ಮುಂಚೆ ಅಂಡ್ ಯು ಸಿ ಫರ್ದರ್ ನಿಮಿಷ ಸ್ಟಾರ್ಟ್ ಒರೋದೇನಂತ ನೋ ಸ್ಟೇಟ್ಮೆಂಟ್ ಅಂದ್ರೆ ಯಾವುದೇ ಆತರ ಸ್ಟೇಟ್ಮೆಂಟ್ ಅನ್ನ ಸಾಕ್ಷಿಯಾಗಿ ಉಪಯೋಗಿಸಲ್ ಕೊಡಲು ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ ಹಂಗಾರೇನು ಸುಮ್ಮನೆ ಪೇಜ್ ತುಂಬಿಸೋಕಿಟ್ಕೊತಾರಾ ಅಂತ ನೆಕ್ಸ್ಟ್ ಪ್ರಶ್ನೆ ಗೊತ್ತಾಯ್ತಲ್ಲ ಮತ್ ಯಾಕೆ ಅದಕ್ಕೆ ಬೇಕು ವೈಸ್ ಅಚ್ಚ ಸ್ಟೇಟ್ಮೆಂಟ್ ಇಸ್ ರಿಕ್ವೈರ್ಡ್ ಅಂದ್ರೆ ವಿನ್ ಯು ವಾಂಟ್ ಟು ಇಂಪೀಚ್ ದಿ ಕ್ರೆಡಿಬಿಲಿಟಿ ಆಫ್ ಎ ಪರ್ಟಿಕ್ಯುಲರ್ ಪರ್ಸನ್ ಇವನು ಗೋಸುಂಬೆ ಥರ ಬಣ್ಣ ಬದಲಾಯಿಸ್ಬೋದಾ ಲೈಕ್ ಎ ಕೆಮಿಲಿಯನ್ ಕೆನಿ ಕೀಪ್ ಆಂಡ್ ಚೇಂಜಿಂಗ್ ಸ್ಟೇಟ್ಮೆಂಟ್ ಅನ್ನೋ ಪ್ರಶ್ನೆ ಬರುತ್ತೆ ಆಗ ಎರಡು ಉದ್ದೇಶದಿಂದ ಒಂದು ಸ್ಟೇಟ್ಮೆಂಟ್ ನ ಬರ್ಕೊಳ್ಬೇಕು ಅಲ್ಲಿ ಒಂಚೂರು ಒನ್ ಸಿಕ್ಸ್ಟಿ ಒನ್ ಓದ್ಬಿಡಿ ಅಲ್ಲೊಂದು ಬಹಳ ಇಂಪಾರ್ಟೆಂಟ್ ಇದೆ ಒಂದ್ ನಿಮಿಷ ಅಲ್ಲೇ ಬೇಕಾಗಿರೋದು ಸಚ್ ಪರ್ಸನ್ ಶಾಲ್ ಬಿ ಟ್ರೂಲಿ ಹೌದಾ ಇಲ್ವಾ ನಾತೇನ್ ಪುಸ್ತಕ ಅಲ್ಲ ಎಲ್ಲ ನಿಮ್ಮ ಇದೆ ಹೌದಾ ಸೊ ಏನಾಯ್ತು ಒಬ್ಬ ತನಿಖಾಧಿಕಾರಿ ಯಾವುದಾದರೂ ಪ್ರಕರಣವನ್ನ ನಡೆಸ್ತಿದ್ದಂತ ಪಕ್ಷದಲ್ಲಿ ತನಿಖೆಗೆ ಬೇಕಾಗುವಂತಹ ಯಾವುದೇ ವ್ಯಕ್ತಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಬಹುದು ಹಾಗೆ ವಿಚಾರಣೆಗೆ ಒಳಪಡಿಸಿದಂತಹ ವ್ಯಕ್ತಿ ಆ ಪ್ರಕರಣದ ಬಗ್ಗೆ ತನಗೆ ಗೊತ್ತಿರುವ ವಿಚಾರವನ್ನು ಸತ್ಯವನ್ನ ನುಡಿಯಬೇಕು ಅಂತ ಇದೆ ರೈಟ್ ಟ್ರೂಲಿ ಅಂತ ಅದಲ್ಲಿಗೆ ಬಂತು ಮುಂದಕ್ಕೆ ಮಾಡ್ತಾರೆ ಪ್ರವೈಝೋ ಪ್ರವೈಸೋ ಸಂದವು ಯಾಕೆ ಮಾಡ್ಕೊತಾ ಇಲ್ಲ ಆಡಿಯೋ ವಿಡಿಯೋ ಮಾಡ್ಕೊಂಡು ಅವ್ನ್ ಸ್ಟೇಟ್ಮೆಂಟ್ ಹಾಕಿದಿದ್ರೆ ಅವ್ನ್ ಹೇಳಿದ್ನೋ ಬಿಟ್ನೋ ಏನಾಗುತ್ತೆ ಉಮೇಶ್ ಅವ್ರೆ ನಾನೇನೋ ಹೇಳಿದ್ದೀನಿ ಒಂದ್ ಸಿಂಪಲ್ ಎಕ್ಸಾಂಪಲ್ ತೆಗೆದುಕೊಳ್ಳೋಣ ಹಿಂಗೋಗ್ತೀವಿ ಕೋರ್ಟಿಂದ ಗೋಪಾಲ್ಗೌಡ ಸರ್ಕಲ್ ಅಲ್ಲಿ ಸಿಗ್ನಲ್ ಇದೆ ತುಂಬಾ ಜನ ನಿಂತಿರ್ತಾರೆ ಕುತೂಹಲ ನಾವು ಹೋಗಿ ಗಿಣಕ್ತೀವಿ ನೋಡಿದ್ರೆ ನಾನು ಬಿದ್ಬಿಟ್ಟಿರ್ತೀನಿ ನಿಂತ್ಕೊಳ್ಳೋಣ ನೀವು ಅಂದ್ರೆ ಬೇಜಾರ್ ಮಾಡ್ಕೊತೀವಿ ಅದಕ್ಕೆ ನಾನು ನಾನ್ ಫುಟ್ಪಾತ್ ಮೇಲೆ ಬಿದ್ದ್ಬಿಟ್ಟಿದ್ದೆ ನಿಂತಿ ಸಾಯಿಬ್ರಿ ಯಾಕೆ ಬಿದ್ದಿದ್ದಾರೆ ಇಲ್ಲಿ ಅಂತ ನೀವು ಹೋಗಿ ನೋಡ್ತೀರಿ ನೋಡಿದ್ರೆ ಇಲ್ಲೆಲ್ಲ ರಕ್ತ ಆಗ್ಬಿಟ್ಟಿದ್ದೆ ಇಲ್ಲೊಂದ್ ಚಾಕು ಹಿಂಗ್ ಸಿಕ್ಕೊಂಡ್ಬಿಟ್ಟಿದೆ ಅಯ್ಯೋ ಪಾಪ ಬೆಳಗ್ಗೆ ತಾನೇ ನಂಗೆ ಆರ್ಡರ್ ಕೊಟ್ಟರು ಹಿಂಗಾಗೋಯ್ತಲ್ಲ ಅಂತ ಹೇಳಿ ತಕ್ಷಣ ಫೋನ್ ಎಲ್ಲಾರ್ಗು ಬರ ಹೇಳ್ತೀರಿ ಓಟೋ ಕರ್ ಪೊಲೀಸ್ ಕರೆಸ್ತೀರಿ ಏನಾಯ್ತು ಅಂತ ಕೇಳ್ತಾರೆ ಸರ್ ಹಿಂಗ್ ಬಂದೆ ಹಿಂಗ್ ಹೋಗೋಣ ಅಂತ ಈ ಕಡೆ ಸಿಟಿ ಸಿವಿಲ್ ಕೋರ್ಟ್ ಟರ್ನ್ ಮಾಡ್ತಾ ಇದ್ದೆ ಜನ ಎಲ್ಲ ನಿಂತಿದ್ರು ನಿಲ್ಸ್ ನೋಡಿದೆ ಹಿಂಗಿತ್ತು ಇವ್ರು ನನ್ಗೆ ಯಾರು ಅಂತ ಗೊತ್ತು ಹಿಂಗ್ ಆಗೋಬಿಟ್ಟಿದೆ ಇನ್ನು ಜೀವ ಇದೆ ತಕ್ಷಣ ಆಂಬುಲೆನ್ಸ್ ಕರ್ಸಿ ಶಿಫ್ಟ್ ಮಾಡಿ ದಿಸ್ ಇಸ್ ಆಲ್ ಯು ಸೇ ಸತ್ತೋರು ಪೊಲೀಸ್ ಪೊಲೀಸ್ನವ್ರು ಸಿಕ್ಕಾಪಟ್ಟೆ ರೆಡಿ ಆಗ್ಬಿಡ್ತಾರೆ ಕೋರ್ಟ್ ಡೆಡ್ ಸತ್ತೋ ಬಿಟ್ಟಿದ್ದಾರೆ ಮರ್ಡರ್ ಮರ್ಡ್ರ್ ಆಗ್ಬಿಟ್ಟಿದ್ದಾರೆ ಡೇ ಲೈಟ್ ಮಾಡ್ರು ಅರ್ಧ ಗಂಟೆಗೆ ಒಂದ್ಸತಿ ಟಿವಿಲ್ ಬರ್ತಾ ಇದೆ ಎಲೆಕ್ಷನ್ ಬೇರೆ ಇದೆ ಪೊಲೀಸ್ ಟೆನ್ಷನ್ ಉಮೇಶ್ ನೆಸ್ರನಲ್ಲಿ ಒಂದ್ ಫರ್ದರ್ ಸ್ಟೇಟ್ಮೆಂಟ್ ಬರ್ಕೊಂಡ್ಬಿಡೋದು ನಾನು ಇಂಥ ದಿವಸ ಇಂಥ ನ್ಯಾಯಾಲಯದಲ್ಲಿ ಇಂಥ ಬೇಲ್ ಆರ್ಡರ್ ಆರ್ಗ್ಯೂ ಮಾಡಿ ಎಲ್ಲ ಮಾಡಿ ಹೋಗಿ ಮನೆಗೆ ಹೋಗುವಾಗ ಮಧ್ಯಾಹ್ನ ಹೋಗುವಾಗ ಸಾಯಂಕಾಲ ಹೋಗುವಾಗ ಏನೋ ಒಂದು ಡೇಟ್ ಹಾಕೊಂಡ್ಬಿಡೋದು ಟೈಮು ಅದೆಲ್ಲ ನೀವೇನು ಹೇಳಿಲ್ಲ ಇವರೇ ಬಂದು ಇಲ್ಲೆಲ್ಲ ಕಲೆಕ್ಟ್ ಮಾಡ್ಬಿಟ್ಟಿದ್ದಾರೆ ಇಲ್ಲದ್ರು ನೋಡಲಾಗಿ ಯಾರಿಗೋ ಒಬ್ಬರಿಗೆ ಬೇಲ್ ಕೊಟ್ಟಿರೋದ ವ್ಯಕ್ತಿಗಳು ಅವ್ರ ಮೇಲೆ ದ್ವೇಷವನ್ನು ಸಾಧಿಸುತ್ತಾ ಚಾಕುವನ್ನು ರೆಡಿಯಾಗಿ ಹಿಡಿದುಕೊಂಡು ಬಂದು ಅವರು ಮನೆಗೆ ಹೋಗುವುದನ್ನೇ ಕಾಯುತ್ತಾ ನಿಂತಿದ್ದು ತಕ್ಷಣವೇ ಅಲ್ಲಿ ಸಿಗ್ನಲ್ ನಿಂತಿದ್ದಾಗ ಸಾಹೇಬರು ಕೆಮ್ಮು ಬಂದು ಕಫಾ ಉಳಲು ಹೊರಗೆ ಹೋದಾಗ ಸಮಯ ಸಾಧಿಸಿ ಎದೆಗೆ ಚುಚ್ಚಿ ಇವೆಲ್ಲ ಹೇಳಿದಿರಾ ಬರ್ಕೊಂಡಿರ್ತಾನೆ ಏನ್ಮಾಡ್ತೀರಿ ಈಗ ಏನ್ ಮಾಡ್ತೀರಿ ಹೇಳಿ ಬರ್ಕೊಂಡಿರ್ತಾನೆ ಆತರ ಥರ ಸೈನ್ ಹಾಕ್ಬೇಕಾಗಿಲ್ಲ ಆಡಿಯೋ ವಿಡಿಯೋ ಇಲ್ಲ ನಾ ಐ ಆಮ್ ಟೆಲಿಂಗ್ ಯು ವಿತ್ ಎ ಬೇಸ್ಟ್ ಎ ಕೇಸ್ ಲಾ ಇದೆಲ್ಲ ನನ್ನ ಸ್ವಂತದ್ದಲ್ಲ ಬೇಸ್ಟ್ ಕೇಸ್ ಲಾ ಅನ್ನೋದು ಸುಪ್ರೀಂ ಕೋರ್ಟ್ ಅವ್ರು ಕೇಳ್ತಾರೆ ಹೂ ಈಸ್ ಟರ್ನಿಂಗ್ ಹಾಸ್ಟೆಲ್ ಟು ಹೂಮ್ ಅಂತ ಹೇಳಿದ ಅರ್ಥ ಆಯ್ತಲ್ಲ ಬರೆಯೋಣ ಯಾವ್ದಾದ್ರು ಒಂದು ಒಳ್ಳೆ ಕೇಸ್ ಬಂದ್ರೆ ಕೂತ್ಕೊಂಡು ಬರ್ದು ಕೊಡೋಣ ಹಿಂಗಲ್ಲ ಹಿಂಗೆ ಅಂತ ಐ ಜಸ್ಟ್ ಗಿವಿಂಗ್ ಅನ್ ಎಕ್ಸಾಂಪಲ್ ರೈಟ್ ಸೊ ದಿ ಆರ್ ಆಲ್ ಥಿಂಗ್ಸ್ ದಟ್ ಯು ಆರ್ ನೆವರ್ ಸೆಟ್ ಯು ಓನ್ಲಿ ಸೆಟ್ ಅಯ್ಯೋ ಬಿಟ್ಟಿದೆ ಪುಟ್ ದಿ ಕ್ರಿಮಿನಲ್ ಆ ಇಂಟು ದಿ ಕ್ರಿಮಿನಲ್ ಆ ಇಂಟು ನಿಮ್ಮ ಹೆಸರಿನಲ್ಲಿ ಒಂದು ಫರ್ದರ್ ಸ್ಟೇಟ್ಮೆಂಟ್ ರೆಡಿ ಮಾಡ್ಕೊಂಡ್ಬಿಡೋದು ಯಾರೋ ನಾಲ್ಕು ಜನ ಹಿಡಿದ್ಬಿಟ್ಟು ಇಲ್ದರೆ ಅವ್ನ್ಗೆ ಅಲ್ಲಿ ಊಟ ಅಲ್ಲಿ ಓಮ್ ಡಿಪಾರ್ಟ್ಮೆಂಟ್ ಏನೋ ಬರ್ದಾಕ್ರಿ ನೋಡೋಣ ಅವನೇನ್ ಮಾಡಬೇಕು ರಿಯಲ್ ಕಲ್ಪೇಟರ್ ಬಿಟ್ಬಿಡೋದು ಯಾರೋ ನಾಲ್ಕು ಜನ ರೆಡಿಮೇಡ್ ಇರೋರ್ನ ಹಾಕೊಳ್ಳೋದು ಅವ್ರಿಗೆ ಲಟ್ಟೆ ತಕೊಂಡು ನೋಡಿ ಅವ್ನ ವಾಲಂಟರಿ ಸ್ಟೇಟ್ಮೆಂಟ್ ಕೊಡ್ತಾನೆ ಇವರೇ ಅವೆನ್ಯೂ ಎರಡು ಚಾಕು ತಗೊಂಬಂದ್ ಇಡೋದು ಅವ್ನಿಗೇನೋ ಒಂದ್ ಹೇಳೋದು ಒಂದ್ ದೇಶ ಅಂತ ತೋರಿಸೋದು ಇನ್ನೊಂದ್ ನಾಲ್ಕು ಜನ ಇದೇ ತರ ಬರ್ಕೊಳ್ಳೋದು ನಮ್ ಕ್ಷಣಗ್ರಾಫರ್ನ ನಮ್ಮ ಕೋರ್ಟ್ ಆಫೀಸರ್ನ ಕ್ಯೂನ್ ನ ಲಾ ನ ಎಲ್ಲರನ್ನೂ ವಿಟ್ನೆಸ್ ಆಗಿ ಸೈಟ್ ಮಾಡೋದು ಎಂಟಿ ಮಕ್ಕಳನ್ನೂ ಸೈಟ್ ಮಾಡೋದು ಪಿ ಎಂ ರಿಪೋರ್ಟ್ ಆಗೋಯ್ತಲ್ಲ ಒಂದ್ ಚಾರ್ಜ್ ಒಂದ್ ಎಫ್ ಎಸ್ ಎಲ್ ಹಿಂಗ್ ಇಡಿಸ್ಬಿಟ್ಟಿರೋದು ಬೆಳೆನ್ ಗುರ್ತು ಎಲ್ಲ ಸಿಕ್ಬಿಡ್ತಲ್ಲ ಸಾಕಲ್ಲ ತಿನ್ನಟ್ಟು ಹಾಕಕ್ಕೆ ಇಸ್ ಇಟ್ ಸೋ ಡಿಫಿಕಲ್ಟ್ ದೆನ್ ವಾಟ್ ಇಸ್ ದಿ ವ್ಯಾಲ್ಯೂ ಟು ಬಿ ಅಟ್ಯಾಚ್ ಅಂತ ಸಂದರ್ಭಕ್ಕೆ ಬಂದಾಗ ಅದನ್ನ ಸಾಕ್ಷಿಯಾಗಿ ನೋಡ್ಬೋದಾ ಅಂತ ಕೇಳ್ತಾರೆ ಅದಕ್ಕೆ ಒನ್ ಸಿಕ್ಸ್ಟಿ ಟು ಓದಿ ನೋ ಸ್ಟೇಟ್ಮೆಂಟ್ ಇವಾಗ ವಾಲಂಟ್ರಿ ಸ್ಟೇಟ್ಮೆಂಟ್ ಇರುತ್ತಲ್ಲ ವಾಲಂಟ್ರಿ ಸ್ಟೇಟ್ಮೆಂಟ್ ಸೈನ್ ಹಾಕ್ಸ್ಕೊಂಡ್ಬಿಡ್ತಾರೆ ಅವರು ಹೆಂಗ್ ಮಾಡ್ಬಿಟ್ಟಿರ್ತಾರೆ ಅಂದ್ರೆ ಈ ತರದ್ದು ಪೇಜು ಏಯ್ ಬರೋ ಇಲ್ಲಿ ಸೀನಾ ಇಲ್ಲಿ ಹ್ಮ್ ಒತ್ತದ ಮೇಲ್ಗಡೆ ಒಂಚೂರು ಬರ್ದಿರ್ತಾನೆ ಇದು ಆರೋಪಿಯ ಸ್ವಕುಶಿ ಹೇಳಿಕೆ ಮಾಡಿಕೊಳ್ಳಲು ಅಂತ ರೆಕಾರ್ಡ್ ತರಿಸಿದ್ರೆ ಅದು ಹಂಗೆ ಇರುತ್ತೆ ಖಾಲಿ ಐ ಗಾಟ್ ಇಟ್ ಸಮನ್ ಫೈಲ್ ದೇರ್ ರೆಸಿಡೆಂಟ್ ಅವಾರ್ಡ್ ವಿನ್ನರ್ ಅಯ್ಯೋ ಅದ್ರ ಆಯ್ತಲ್ಲ ఇలా బావుందే నాట్ బి సైన్డ్ ఆంట్ర అష్టే అందరే ప్రీవియస్ స్టేట్మెంట్ అండర్ వన్ ఫార్టీ ఫైవ్ కంటూ టు ఏన్స్ ఏమమ్ कृष्णेगौड़ा टाइम पेड एच पी टू फल अब्जेक्शन से फोर